1977 ಫೆಬ್ರವರಿಯಲ್ಲಿ ಸಹಾಯಕ ಹುದ್ದೆಗೆ ಕೆಪಿಎಸ್ಸಿ ಇಂದ ನೇಮಕಾತಿಯಾಗಿ ಬೆಂಗಳೂರಿಗೆ ಆಗಮಿಸಿದಿರಿ.
ಸರ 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 ಒಳಗೆ ಬರ್ರಿ.
21-2-1977ರಂದು ಕರ್ನಾಟಕ ವಿಧಾನಸೌಧದ ಸಚಿವಾಲಯದಲ್ಲಿ ಸೇವೆಗೆ ಹಾಜರಾದಿರಿ. ಮುಂದಿನ 2 ವರ್ಷಗಳಲ್ಲಿಯೇ ದಿವಂಗತ ಶ್ರೀ ಮೌನೇಶ್ವರರಾವ್ ಇಂಜಿನಿಯರ್ ಹಾಗೂ ಮತ್ತು ದಿವಂಗತ ಶ್ರೀಮತಿ ರುಕ್ಮಿಣಿಬಾಯಿ ಅವರ ಜ್ಯೇಷ್ಠ ಪುತ್ರಿ ಶ್ರೀಮತಿ ತಾರಾ ಅವರನ್ನ 17-5-1979ರಂದು ಮದುವೆಯಾದಿರಿ.
ವಿಡಿಯೋ ಮಾಡ್ತೀನಿ, ವಿಡಿಯೋ.
ಅಂದಿನಿಂದ ಇಂದಿನವರೆಗೂ ಶ್ರೀಮತಿ ತಾರಾ ಅವರು ಪತಿಯ ಪ್ರತಿ ಕಾರ್ಯದ ಹಿಂದೆ ಪ್ರೇರಕ ಶಕ್ತಿಯಾಗಿ, ಸ್ಫೂರ್ತಿಯ ಚಿಲುಮೆಯಾಗಿ, ಭತ್ತದ ಆಸರೆಯಾಗಿ ಸದಾ ನೆರಳಿನಂತೆ ಹಿಂಬಾಲಿಸುತ್ತಿದ್ದಾರೆ.
Thanks ರೀ ಅವ್ರೆ, ಆಮೇಲೆ
ತಾವಿಬ್ಬರು ತಮಗಿಬ್ಬರು ಎಂಬಂತೆ ಪ್ರಶಾಂತ್ ಹಾಗೂ ಸಾಗರ್ ಎಂಬ ಪುತ್ರ ರತ್ನರನ್ನು ಪಡೆದಿರಿ. ಈರ್ವರು ಇಂಜಿನಿಯರಿಂಗ್ ಪದವಿ ಪಡೆದು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ. ಕಿರಿಯ ಪುತ್ರ ಸಾಗರ್ ಬಿಕೆ ಅಮೆರಿಕದ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಸೇರಿ ಈಗ ಅಲ್ಲಿಯೇ ನೆಲೆಸಿದ್ದಾರೆ. ಅವಿಭಕ್ತ ಕುಟುಂಬಗಳು ಮರೆಯಾಗುತ್ತಿರುವ ಈ ಕಾಲದಲ್ಲಿ ತಾವು ಅಣ್ಣ ಅಕ್ಕಂದಿರ ಕುಟುಂಬಗಳನ್ನು ತಮ್ಮ ಪ್ರೀತಿ ವಾತ್ಸಲ್ಯದ ಸೆಲೆಯಲ್ಲಿ ಒಗ್ಗೂಡಿಸಿಕೊಂಡು ಹೋಗುವ ತಮ್ಮ ಮನಸ್ಥಿತಿಯನ್ನು ಮೆಚ್ಚಬೇಕಾದಿದ್ದೆ. ವಿಧಾನಸೌಧದ ಸಚಿವಾಲಯದ ಪ್ರಾರಂಭಿಕ ದಿನಗಳಲ್ಲಿ ವಾಣಿಜ್ಯ, ಕೈಗಾರಿಕೆ, ವಸತಿ, ನಗರಾಭಿವೃದ್ಧಿ, ವಿಜ್ಞಾನ, ತಂತ್ರಜ್ಞಾನ, ಅರಣ್ಯ, ಪರಿಸರ ಹೀಗೆ ಅನೇಕ ಇಲಾಖೆ.